ಪ್ರೀತಿಯ ವೀಕ್ಷಕರೇ, ನನ್ನ ಆತ್ಮೀಯರೇ, ಇವತ್ತಿನ ಆಧುನಿಕ ಸಮಾಜ ಹೇಗಾಗ್ಬಿಟ್ಟಿದೆ ಅಂದರೆ ವಯಸ್ಸಿನ ತಾರತಮ್ಯನೇ ಇಲ್ಲದೆ, ಲಿಂಗಭೇದನೇ ಇಲ್ಲದೆ ದುಶ್ಚಟಗಳಿಗೆ, ಮದ್ಯ ವ್ಯಸನಕ್ಕೆ ಎಲ್ಲರೂ ತುತ್ತಾಗ್ತಾ ಇದ್ದಾರೆ, ಬಲಿಯಾಗ್ತಾ ಇದ್ದಾರೆ. ನಿಜವಾಗ್ಲೂ ಒಂದು ಮನಸ್ಸಿಗೆ ನೋವಾಗುವಂತಹ ವಿಚಾರ ಇದು. ನಿಮ್ಮ ಕುಟುಂಬಗಳಲ್ಲೇ ಇರಬಹುದು, ಅಥವಾ ನಿಮ್ಮ ಅಕ್ಕಪಕ್ಕದ ಕುಟುಂಬಗಳಲ್ಲಿರಬಹುದು, ನಿಮ್ಮ ದೂರದ ಸಂಬಂಧಿಕರ ಮನೆಗಳಲ್ಲಿ ಇರಬಹುದು, ನಿಮ್ಮ ಸ್ನೇಹಿತರ ಮನೆಗಳಲ್ಲಿರಬಹುದು. ದುಶ್ಚಟಕ್ಕೆ, ಮದ್ ಮದ್ಯ ವ್ಯಸನಕ್ಕೆ ಬಲಿಯಾಗ್ತಾ ಇರೋ ಯಾರೇ ಆಗಿರಲಿ, ಅವರನ್ನು ಗುರುತಿಸಿ ಅವ್ರಿಗೆ ಒಂದು ಒಳ್ಳೆ ಟ್ರೀಟ್ಮೆಂಟ್ ಕೊಡೋದ್ರ ಮೂಲಕ ಹೇಗೆ ಇದರಿಂದ ಮುಕ್ತಿಗೊಳಿಸೋದು ಅನ್ನೋದ್ರ ಬಗ್ಗೆ ಇವತ್ತು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಬನ್ನಿ, ನೀವೆಲ್ಲರೂ ನನ್ನ ಜೊತೆ ಕೈ ಜೋಡಿಸೋದ್ರಿಂದ ಈ ವ್ಯಸನ ಮುಕ್ತ ಸಮಾಜವನ್ನಾಗಿಸೋದ್ರಲ್ಲಿ ನಮ್ಮ ನಿಮ್ಮೆಲ್ಲರ ಒಂದು ಸಣ್ಣ ಅಳಿಲು ಸೇವೆ ಮಾಡೋಣ ಅಂತ ಹೇಳ್ತಾ, ಆತ್ಮೀಯರೇ, ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಎಲ್ರಿಗೂ ಲೈಕ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡೋದ್ರ ಮೂಲಕ ನಿಮ್ಮ ಅಭಿಪ್ರಾಯ ತಿಳಿಸಿ. ಎಷ್ಟೋ ಜನ ನನ್ನ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ನಾನು ಏನೇ ಹೇಳಿದ್ರೂ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಹೇಳ್ತಾ ಇರ್ತೀನಿ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ನಿಮ್ಮೆಲ್ಲರ ಸಹಾಯ ಸಹಕಾರ ನನಗೆ ತುಂಬ ಮುಖ್ಯ ಅಂತ ಹೇಳ್ತಾ, ಆತ್ಮೀಯರೇ, ನನ್ನ ಪ್ರೀತಿಯ ವೀಕ್ಷಕರೇ, ಬನ್ನಿ, ಇನ್ನು ಸಮಯ ವೇಸ್ಟ್ ಮಾಡೋದು ಬೇಡ. NIRANTHARA ಕಲಾ ಸೇವೆ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ ಮಧುಶ್ರೀ ಎಚ್ ಆರ್ ವಸಂತ. ಆತ್ಮೀಯರೇ, ನನ್ನ ಪ್ರೀತಿಯ ವೀಕ್ಷಕರೇ, ಇವತ್ತಿನ ಸಮಾಜ ಹೇಗಾಗ್ತಾ ಇದೆ? ಹಿಂದೆ ಬಡ ಕುಟುಂಬಗಳಲ್ಲಿ ಮಾತ್ರ ಕುಡಿತಕ್ಕೆ ದಾಸರಾಗಿರ್ತಾಯಿದ್ರು. ಈ ಸಿಗರೇಟ್ ಮಾ ಸೇದೋದು, ಏನೇನೋ ಅದು ಇದು ಅಂತ ದುಶ್ಚಟಗಳಿಗೆ ಬಲಿಯಾಗ್ತಾಯಿದ್ರು. ಆದರೆ ಇವತ್ತು ಹೇಗಾಗ್ತಿದೆ ಅಂದರೆ, ಬಡತನದ ರೇಖೆಗಿಂತ ಕೆಳಗಿದ್ದವ್ರು ಇರಲಿ, ಮಿಡ್ಲ್ ಕ್ಲಾಸಿಂದ ಮೇಲಿದ್ದವ್ರ ಮನೆ ಅಂದರೆ ಯಾವ ವ್ಯತ್ಯಾಸನೂ ಇಲ್ಲ. ಈಗ ಎಲ್ಲ ವರ್ಗದ ಕುಟುಂಬಗಳಲ್ಲಿ, ಎಲ್ಲ ಥರ ಎಲ್ಲ ವಯಸ್ಸಿನ ಜನಗಳಲ್ಲಿ, ಎಲ್ಲ ಥರದ ಲಿಂಗಗಳಲ್ಲಿ, ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು, ಇವತ್ತು ಹೆಣ್ಮಕ್ಳು ಕೂಡ ಒಂದು ಹೆಜ್ಜೆ ಮುಂದೆನೇ ಇದ್ದಾರೆ. ಮೀಸಲಾತಿ ಅಂದ ಮಾತ್ರಕ್ಕೆ ಎಲ್ಲದರಲ್ಲೂ ನಮಗೆ ಸಮಾನತೆ ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಎಲ್ಲದರಲ್ಲೂ ಸಮಾನತೆಯಾಗಿರಬೇಕು, ಎಲ್ಲದರಲ್ಲೂ ಸಮಾನತೆಯನ್ನು ಬಯಸಬೇಕು ಅಂದ್ಕೊಂಡು ಏನೇನೆಲ್ಲ ಮಾಡ್ತಿದ್ದಾರೆ. ತಪ್ಪಲ್ವಾ? ಒಂದು ಹೆಣ್ಮಗಳು, ಒಂದು ಹೆಣ್ಣು ಕಲಿತರೆ ಶಾಲೆಯೊಂದು ತೆರೆದಂತೆ ಅಂತ ಒಂದು ಮಾತಿತ್ತು. ಸಂಸ್ಕೃತಿ ಅಂದರೆ ಹೆಣ್ಣು ಅಂತ ಇತ್ತು. ಈ ಭಾರತೀಯ ಸಂಸ್ಕೃತಿ ಅಂತ ವಿಷಯ ತೆಗೆದ್ರೆ ಮೊದಲು ಕಣ್ಮುಂದೆ ಬರೋಳೆ ಹೆಣ್ಮಗಳು. ಇಂಥ ಒಂದು ಸಮಾಜದಲ್ಲಿ, ಇಂಥ ಒಂದು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಫಾರಿನ್ ಕಲ್ಚರ್ಗಿಂತನೂ ಒಂದು ರೀತಿ ಒಂದು ಹೆಜ್ಜೆ ಮುಂದೆನೇ ಇದ್ದಾರೆ ಹೆಣ್ಣುಮಕ್ಕಳು. ಎಷ್ಟು ಅಸಹ್ಯ ಅನಿಸುತ್ತೆ ಈ ಸೋಷಿಯಲ್ ಮೀಡಿಯಾ ನೋಡ್ತಿದ್ರೆ. ಇತ್ತೀಚೆಗೆ ಯೂಟ್ಯೂಬ್ ನೋಡಿ, ಇನ್ಸ್ಟಾಗ್ರಾಮ್ ನೋಡಿ, ಫೇಸ್ಬುಕ್ ನೋಡಿ, ಎಲ್ಲ ಕಡೆ ಹೆಣ್ಮಕ್ಳು ಬಟ್ಟೆ ಅಂದರೆ ಮೈ ಮೇಲೆ ಬಟ್ಟೆನೇ ಇಲ್ವೇನೋ ಅನ್ನೋ ಥರ ಅರ್ಧಂಬರ್ಧ ಬಟ್ಟೆ ಧರಿಸಿ ಕುಣಿಯೋದೇನು, ಅವರು ಏನೆಲ್ಲ ಮಾಡ್ತಿದ್ದಾರೆ, ಯಾವುದಕ್ಕೋಸ್ಕರ, ಏನು ಸಾಧನೆ ಮಾಡೋದಕ್ಕೋಸ್ಕರ ಹೀಗೆಲ್ಲ ಮಾಡ್ತಿದ್ದಾರೆ. ನಿಜವಾಗ್ಲೂ ಮನಸ್ಸಿಗೆ ಬಹಳ ನೋವಾಗುತ್ತೆ. ಯಾಕಂದರೆ ಹೆಣ್ಣು ಸಂಸ್ಕೃತಿಯ ಕಣ್ಣು ಅಂತ ಹೇಳ್ತಾರೆ. ಇಂಥ ಒಂದು ಹೆಣ್ಣು ಮಗಳು ಈ ಹೀನ ಪರಿಸ್ಥಿತಿಗೆ ಯಾವತ್ತೂ ಇಳಿಬಾರ್ದು ಅಂತ ನನ್ನ ಅಭಿಪ್ರಾಯ. ಆದರೆ ಅವ್ರು ಯಾಕೆ ಈ ಥರ ಮಾಡ್ತಿದ್ದಾರೋ ನನಗೆ ಗೊತ್ತಿಲ್ಲ. ಆದರೆ ನೋಡಿ, ಮೈ ತುಂಬ ಬಟ್ಟೆ ಧರಿಸಿ ಯಾವುದಾದ್ರೂ ಒಂದು ಒಳ್ಳೆಯ ವಿಚಾರನ ಒಂದು ಹೆಣ್ಮಗಳು ಹೇಳ್ತಿದ್ದಾಳೆ ಅಂದರೆ ಅದನ್ನು ಕೇಳೋಕ್ಕೆ ನೋಡೋಕ್ಕೆ ಕೇವಲ ಬೆರಳೆಣಿಕೆಯಷ್ಟೇ ಜನ ಮಾತ್ರ ಇರ್ತಾರೆ. ಆದರೆ ಒಂದು ಹೆಣ್ಮಗಳು ಬಟ್ಟೆ ಅರ್ಧಂಬರ್ಧ ತೊಟ್ಕೊಂಡು ಮೈ ಮೇಲೆ ಪ್ರಜ್ಞೆ ಇಲ್ಲದೆ ಕುಣಿತಾಳೆ ಅಂದರೆ ಅಂಥವಳನ್ನ ನೋಡೋಕ್ಕೆ ಬಿಲಿಯನ್ ಗಟ್ಟಲೆ ವ್ಯೂಸ್ ಇರ್ತಾರೆ, ಬಿಲಿಯನ್ ಗಟ್ಟಲೆ ಲೈಕ್ ಬರುತ್ತೆ. ಏನಂತ ಅರ್ಥ ಆಗ್ತಾ ಇಲ್ಲ ನನಗೆ ಈ ಸಮಾಜದ ಪರಿಸ್ಥಿತಿ ಏನಾಗ್ತಿದೆ ನೋಡಿ. ಅವಳು ಸರಿ ಇಲ್ಲ, ಅವಳು ಹಾಗೆ, ಅವಳು ಹೀಗೆ ಅಂತ ಹೆಣ್ಣು ಮಕ್ಳಿಗೆ ಮಾತಾಡೋದಲ್ಲ, ಅದನ್ನು ನೀವು ನೋಡಿ ಎನ್ಕರೇಜ್ ಮಾಡ್ತೀರಲ್ಲ, ನಿಮಗೇನು ಹೇಳಬೇಕು ಹೇಳಿ? ನೀವು ಎನ್ಕರೇಜ್ ಮಾಡ್ತಿದ್ದೀರ ಅಂತ ತಾನೇ ಅವರು ಒಬ್ಬರಾದ್ಮೇಲೆ ಒಬ್ಬರು ಒಬ್ಬರಾದ್ಮೇಲೆ ಒಬ್ಬರು ಎಲ್ಲರೂ ಅಂತ ಅಖಾಡಕ್ಕೆ ಇಳೀತಾ ಇರೋದು. ನೀವು ಸಪೋರ್ಟ್ ಮಾಡ್ತಿರೋದ್ರಿಂದ ತಾನೇ ಅವರು ಸಂಪಾದನೆಗೆ ಇಳ್ದಿರೋದು. ಅಲ್ಲ, ದುಡ್ಡಿಗೋಸ್ಕರ ಏನೆಲ್ಲ ಮಾಡ್ತಾರೆ ಅಂದರೆ ನಿಜವಾಗ್ಲೂ ನನಗನ್ಸುತ್ತೆ ಇವರು ಈ ಥರ ಈ ಮಟ್ಟಕ್ಕೆ ಮೈ ಮೇಲೆ ಪ್ರಜ್ಞೆ ಇಲ್ಲದೆ ಸೋಷಿಯಲ್ ಮೀಡಿಯಾದಲ್ಲಿ ಈ ಮಟ್ಟಕ್ಕೆ ಇಡೀ ಪ್ರಪಂಚನೇ ನಾಲ್ಕು ಗೋಡೆ ಮಧ್ಯೆ ನಡಿಬೇಕಾಗಿರೋ ವಿಷಯನ ಇಡೀ ಪ್ರಪಂಚಕ್ಕೆ ತೋರಿಸ್ತಿದ್ದಾರೆ ಅಂತಂದರೆ ನಿಜವಾಗ್ಲೂ ಇವರು ಮದ್ಯವ್ಯಸನಿಗಳ ಅಂತ ಅನಿಸುತ್ತೆ ನನಗೆ. ಇವರು ಕುಡಿತಾ ಇರ್ಬೋದು ಅನಿಸುತ್ತೆ. ಯಾಕಂದರೆ ನಾರ್ಮಲ್ ಮನುಷ್ಯ ಯಾವತ್ತೂ ಆ ರೀತಿ ನಡ್ಕೊಳ್ಳಲ್ಲ. ಇವರು ಎಲ್ಲ ಡ್ರಿಂಕ್ಸ್ ಮಾಡಿಕೊಂಡು ಕುಡ್ದು ಕುಡ್ದು ಮತ್ತಲ್ಲಿ ಈ ರೀತಿ ನಡ್ಕೊಳ್ತಿದ್ದಾರೆ. ಕುಡ್ದು ಮತ್ತಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಇಷ್ಟು ಕೆಟ್ಟ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಿದ್ದಾರೆ ಅಂತ ನನಗನ್ನಿಸ್ತಾ ಇದೆ. ಇದು ಸತ್ಯನೇ ಅನ್ ಇರ್ಬೋದು ಅಥವಾ ಚೆನ್ನಾಗಿದ್ದುಕೊಂಡೇ ಈ ಥರ ಮಾಡ್ಬೋದು, ಇದು ನನಗೆ ಗೊತ್ತಿಲ್ಲ. ಆದರೆ ಇದರಿಂದ ಏನು ಸಾಧಿಸ್ತಾ ಇದ್ದೀರಾ? ಇದರಿಂದ ಏನಾದರೂ ಮೆಸೇಜ್ ಕೊಡ್ತಾ ಇದ್ದೀರಾ ಈ ಸಮಾಜಕ್ಕೆ? ಇಲ್ಲ. ಆದರೆ ಕೆಟ್ಟು ಹೋಗ್ತಾ ಇದೆ ಈ ಸಮಾಜ. ನಿಜವಾಗ್ಲೂ ಚಿಕ್ಕ ಚಿಕ್ಕ ಮಕ್ಕಳು ಮೊಬೈಲ್ ಹಿಡ್ಕೊಂಡಿರ್ತಾರೆ. ಆ ಮಕ್ಕಳು ಏನಾಗಬೇಡ ಅವ್ರ ಪರಿಸ್ಥಿತಿ. ದಯವಿಟ್ಟು ಇಂಥದ್ದೆಲ್ಲ ಯಾರೂ ಮಾಡಬಾರ್ದು. ಆದರೆ ನಾನು ಒಬ್ಬಳು ಹೇಳೋದ್ರಿಂದ ಇದೆಲ್ಲ ಆಗಲ್ಲ, ಇರಲಿ, ಅದು ಅವರವರ ಇದು. ಆದರೆ ನಾನು ಹೇಳ್ತಾ ಇರೋದೇನು ಅಂತಂದರೆ, ಇಂಥ ಒಂದು ಮದ್ಯ ವ್ಯಸನಿಗಳು ಏನಾಗ್ತಿದ್ದಾರೆ ಅಂದರೆ, ಏನೋ ಸಣ್ಣ ಪುಟ್ಟ ಮೋಜು ಮಸ್ತಿಗೆ ಕುಡಿಯೋಕ್ಕೆ ಶುರು ಮಾಡ್ತಾರೆ, ಸಣ್ಣ ಪುಟ್ಟ ಮೋಜು ಮಸ್ತಿಗೆ ಸ್ಮೋಕ್ ಮಾಡೋಕ್ಕೆ ಶುರು ಮಾಡ್ತಾರೆ. ಆದರೆ ಅದನ್ನೇ ಗಾಢವಾಗಿ ಅದ್ರ ಅದ್ರ ಅದಕ್ಕೆ ಮುಳುಗ್ತಾ ಇದ್ದಾರೆ, ಅದ್ರ ಜೊತೆಗೆ ಜೀವನ ಮಾಡೋ ಥರ ಆಗ್ಬಿಡ್ತಾ ಇದ್ದಾರೆ, ಅದಕ್ಕೆ ಬಲಿಯಾಗ್ತಾ ಇದ್ದಾರೆ. ಅದರಿಂದ ಆರೋಗ್ಯ ಹದಗೆಡ್ತಾ ಇದೆ ಅಂತ ಗೊತ್ತಿದ್ದು ಗೊತ್ತಿದ್ದು ಅದನ್ನು ಬಿಡೋಕ್ಕಾಗದೇ ಇರೋ ಪರಿಸ್ಥಿತಿಗೆ ತಲುಪ್ತಾ ಇದ್ದಾರೆ. ಇದೆಲ್ಲ ಏನಾಗ್ತಿದೆ? ಇರಲಿ, ಬನ್ನಿ ಇವತ್ತು ಅದ್ರ ಬಗ್ಗೆನೇ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಯಾರೇ ಆಗಿರಲಿ ಸ್ನೇಹಿತರೆ, ಯಾರೇ ಆಗಿರಲಿ ಆತ್ಮೀಯರೇ, ಯಾರೇ ಆಗಿರಲಿ, ಅಂಥವ್ರನ್ನ ಕುಡಿತ ಬಿಡಿಸ್ಬೇಕು, ಅಂಥವ್ರ ದುಶ್ಚಟಗಳನ್ನ ಬಿಡಿಸ್ಬೇಕು. ಅದೇನೇ ಆಗಿರಲಿ, ಸಣ್ಣ ಪುಟ್ಟ ನೋಡಿ, ಒಂದು ನಿದ್ರೆ ಮಾತ್ರೆ ತೊಗೊಳ್ಳೋದು ಕೂಡ ಬ್ಯಾಡ್ ಹ್ಯಾಬಿಟ್ಸೇ. ರಾತ್ರಿ ಮಲಗೋವಾಗ ಕೆಲವ್ರಿಗೆ ನಿದ್ದೆ ಬರ್ತಿಲ್ಲ ಅಂತ ಹೇಳಿ ಒಂದು ಮಾತ್ರೆ ತಗೊಳ್ತಾರೆ. ಅದಕ್ಕೆ ಕಾರಣ ನಾವೇ. ನಿದ್ರೆ ಯಾಕೆ ಬರಲ್ಲ ಅಂದರೆ, ನಾವು ಎಲ್ಲ ಟಿ ವಿ, ಮೊಬೈಲು, ಈ ಟ್ಯಾಬು ಇದೆಲ್ಲ ಆಫ್ ಮಾಡಿ, ಲೈಟ್ ಆಫ್ ಮಾಡಿ ನಾವು ಮಲಗಲೇಬೇಕು, ನಿದ್ದೆ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಮಲ್ಕೊಂಡ್ರೆ ಆರಾಮಾಗಿ ನಿದ್ರೆ ಬರುತ್ತೆ. ಆದರೆ ನಾವೇನು ಮಾಡ್ತಿದ್ದೀವಿ ಅಂದರೆ, ಮೊಬೈಲ್ ನೋಡಿಕೊಂಡು, ಟಿ ವಿ ನೋಡಿಕೊಂಡು, ನಿದ್ದೆ ಕಡೆ ಗಮನ ಕೊಡದೆ ಇನ್ನಿನ್ನೇನೋ ನೋಡಿಕೊಂಡು ಸಮಯ ನಾವು ವ್ಯರ್ಥ ಮಾಡಿ ಹನ್ನೆರಡು ಗಂಟೆ ಒಂದು ಗಂಟೆ ಆದ ನಂತರ ನಿದ್ರೆ ಬರದೆ ಒದ್ದಾಡಿ ನಿದ್ರೆಗೋಸ್ಕರ ಟ್ಯಾಬ್ಲೆಟ್ ತಗೊಳ್ತಾರೆ. ಆ ಒಂದು ದಿನ ಶುರು ಮಾಡಿದ್ದು ಸಾಯೋ ತನಕನೂ ಮಾತ್ರೆ ಇಲ್ಲದೆ ನಾನು ಮಲಗಲ್ಲ ಅನ್ನೋ ಪರಿಸ್ಥಿತಿಗೆ ತಲುಪಿಬಿಡ್ತಾರೆ. ಆ ಮಾತ್ರೆ ತಗೋತಾ ತಗೋತಾ ಕಿಡ್ನಿ ಸಮಸ್ಯೆ ಶುರು ಆಗುತ್ತೆ, ಏನೇನೆಲ್ಲ ಸಮಸ್ಯೆಗಳು, ಸೈಡ್ ಎಫೆಕ್ಟ್ಸ್ಗಳು ಆಗ್ತವೆ. ಹ ಅದರಿಂದ ಈ ಒಂದು ಮಾತ್ರೆಗಳ ಸೇವನೆ ಕೂಡ ಒಂದು ಬ್ಯಾಡ್ ಹ್ಯಾಬಿಟ್ಸ್ ಅಂತ ಹೇಳ್ತಾರೆ. ದಯವಿಟ್ಟು ಯಾವುದಕ್ಕೂ ಅಡಿಕ್ಟ್ ಆಗದೆ ನ್ಯಾಚುರಲ್ ಆಗಿ ಜೀವನ ಮಾಡೋ ಪ್ರಯತ್ನ ಮಾಡಿ. ರಾತ್ರಿ ಮಲಗಿ ಬೆಳಗ್ಗೆ ಎದ್ದೇಳಿ. ರಾತ್ರಿ ಎದ್ದು ಬೆಳಗ್ಗೆ ಮಲಗೋದ್ರಿಂದ ಆರೋಗ್ಯ ಹದಗೆಡುತ್ತೆ. ಆರೋಗ್ಯ ಹದಗೆಡೋದು ಅಂತಂದರೆ ಎಂತೆಂಥ ಕಾಯಿಲೆಗಳಿಗೆ ತುತ್ತಾಗ್ತಾರೆ ಅಂದರೆ, ಕಣ್ಣಿನ ಆರೋಗ್ಯ, ಮಾನಸಿಕವಾಗಿ ಆರೋಗ್ಯ ಏರುಪೇರಾಗುತ್ತೆ, ಮೆದುಳಿನ ಆರೋಗ್ಯ, ಮೆದುಳು ಸ್ಥಿಮಿತದಲ್ಲಿರಲ್ಲ. ನೋಡಿ, ಕುಡಿಯೋದ್ರಿಂದ ಏನೆಲ್ಲ ಆಗ್ತಾಯಿದೆ ಅಂದರೆ, ಕುಡಿದ ಮತ್ತಲ್ಲಿ ಎಷ್ಟು ಹೆಣ್ಣು ಮಕ್ಕಳನ್ನ ರೇಪ್ ಮಾಡ್ತಿದ್ದಾರೆ ಇವತ್ತು. ಮುಗ್ಧ ಹೆಣ್ಮಕ್ಳು ಬಲಿ ಆಗ್ತಾ ಇದ್ದಾರೆ. ಇವ್ರು ಕುಡಿದು ಯಾರೋ ಪಾಪ ಒಳ್ಳೆ ಮನೆತನದ ಹೆಣ್ಣುಮಗಳು ಮಾನನ ಕಳೆದು ಪ್ರಾಣನೂ ತೆಗಿತಾ ಇದ್ದಾರೆ ಅಂದರೆ ಇದೆಂಥ ಕೆಟ್ಟ ಪರಿಸ್ಥಿತಿ ಅಲ್ವಾ? ಅಂಥದ್ದು ಬೇಕಾ ನಮಗೆಲ್ಲ? ಹಾಂ, ಎಂಥ ದುಷ್ಕೃತ್ಯಗಳಿಗೆ ಇಳಿತಾ ಇದ್ದಾರೆ ಅಲ್ವಾ ಜನ. ಅದಷ್ಟೇ ಅಲ್ಲ, ಕುಡಿದು ವಾಹನ ಚಾಲನೆ ಮಾಡೋದು, ಪಾಪ ಎದುರಿಗಿದ್ದವನು ಅವನು ಯಾವ ಅಭ್ಯಾಸ ಇಲ್ಲದೆ ಇರೋನ್ನ ನೀವು ಸಾಯೋದಲ್ಲದೆ ಅವನನ್ನು ಸಾಯಿಸಿ ಅವನ ಕುಟುಂಬದಲ್ಲಿ ಇರ್ತಕ್ಕಂಥ ಅವ್ರನ್ನೆಲ್ಲ ಅನಾಥರನ್ನಾಗಿ ಮಾಡೋದು ಎಷ್ಟು ಸರಿ, ಎಷ್ಟರ ಮಟ್ಟಿಗೆ ಸರಿ ಅಂತ ನಾನು ಕೇಳ್ತಾ ಇದ್ದೀನಿ. ಅದಷ್ಟೇ ಅಲ್ಲ, ಕುಡಿಯೋದ್ರಿಂದ ಆಕ್ಸಿಡೆಂಟ್ಗಳಾಗ್ತಾ ಇದೆ, ದುಷ್ಕೃತ್ಯಗಳು ನಡೀತಾ ಇದೆ. ಅದಷ್ಟೇ ಅಲ್ಲ, ನಮ್ಮ ಮೆದುಳಿನ ಮೇಲೆ ಪ್ರಭಾವ ಬೀರಿ ನಮ್ಮ ಆರೋಗ್ಯ ಸಮಸ್ಯೆಗಳು ಸೃಷ್ಟಿಯಾಗ್ತಾ ಇದೆ.
ಇಷ್ಟೆಲ್ಲ ನಡೀತಾ ಇದ್ದರೂ ಕೂಡ ಕಿಡ್ನಿ ಫೇಲ್ಯೂರ್ ಆಗ್ತಾ ಇದೆ, ಕರುಳು ಸುಟ್ಟು ಹೋಗ್ತಾ ಇದೆ, ಲಿವರ್ ಡ್ಯಾಮೇಜ್ ಆಗ್ತಾ ಇದೆ. ಎಲ್ಲ ಪರಿಸ್ಥಿತಿನೂ ಹದಗೆಡ್ತಾ ಇದ್ದರೂ ಕೂಡ ಅದಕ್ಕೆ ಅಡಿಕ್ಟಾಗಿ ಬಿಡಲಾರ್ದೆ ಮನೆಯಲ್ಲಿ ವಿಚ್ಛೇದನಗಳಾಗ್ತಾ ಇದೆ. ಒಂದು ಒಳ್ಳೆ ಹೆಣ್ಮಗಳು, ಒಂದು ಗಂಡ ಸ ಕುಡಿದು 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 ಅವನು ಹೇಳಿದ ಮಾತೇ ಕೇಳದೆ ಅವಳು ಹೊಡೆಯೋದು, ಮನೆಯಿಂದ ಆಚೆ ಹಾಕೋದು, ಈ ಥರ ಎಲ್ಲ ಮಾಡಿದಾಗ ಅವಳು ಎಷ್ಟಂತ ಸಹಿಸ್ಕೊಳ್ತಾಳೆ ಅಲ್ವಾ? ಆಗ ಡಿವೋರ್ಸ್ ಕೊಡಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಎಷ್ಟೋ ಕುಟುಂಬಗಳು ಇವತ್ತು ವಿಚ್ಛೇದನೆ ಹೊಂದ್ತಾ ಇದ್ದಾವೆ. ಎಷ್ಟೋ ಮಕ್ಕಳು ಭವಿಷ್ಯ ಹಾಳಾಗ್ತಿದೆ, ಎಷ್ಟೋ ಮಕ್ಕಳು ಅನಾಥರಾಗ್ತಾ ಇದ್ದಾರೆ. ಕುಡಿದು ಇವ್ರು ಬಲಿಯಾಗೋದಲ್ಲದೆ ಇವ್ರ ಕುಟುಂಬನೂ ಬಲಿ ಕೊಡ್ತಾ ಇದ್ದಾರೆ. ಅಕ್ಕಪಕ್ಕದಲ್ಲಿ ನೆಮ್ಮದಿಯಾಗಿ ನಿದ್ರೆ ಮಾಡೋಕೆ ಬಿಡ್ತಾ ಇಲ್ಲ, ಕುಡಿದು ಬಂದು ಗಲಾಟೆ ಮಾಡಿ. ಇಷ್ಟೆಲ್ಲ ನಡೀತಾ ಇದ್ದರೂ ಇದ್ರ ಬಗ್ಗೆ ಯಾರು ತಲೆ ಕೆಡಿಸ್ಕೊಳ್ಳೋದೇ ಇಲ್ವಲ್ಲ. ನನಗಂತೂ ನಿಜವಾಗ್ಲೂ ಮನಸ್ಸಿಗೆ ಬಹಳ ನೋವಾಗುತ್ತೆ. ಎಷ್ಟೋ ಜನ ಕುಡಿಯೋಕ್ಕೆ ದಾಸ ಕುಡಿತಕ್ಕೆ ದಾಸರಾಗ್ಬಿಟ್ಟಿರ್ತಾರೆ, ಅದನ್ನು ಬಿಡೋಕ್ಕಾಗದೆ ಒದ್ದಾಡ್ತಿರ್ತಾರೆ. ಬಟ್ ಅದು ತಪ್ಪು ಅಂತ ಗೊತ್ತು, ನಾನು ಬಿಡಬೇಕು ಅಂತ ಅನಿಸ್ಬಿಟ್ಟಿರುತ್ತೆ, ಆದರೆ ಬಿಡೋಕ್ಕಾಗ್ತಾ ಇರಲ್ಲ, ತುಂಬ ಅಡಿಕ್ಟ್ ಆಗಿಬಿಟ್ಟಿರ್ತಾರೆ. ಅಂಥವ್ರು ಯಾರಾದರೂ ಇದ್ದರೆ ಅಂಥವರು ಅವರೇ ಸ್ವಇಚ್ಛೆಯಿಂದ ಬಂದು, ಇಲ್ಲಿ ಒಂದು ಸಂಸ್ಥೆ ಬಗ್ಗೆ ಹೇಳ್ತಾ ಇದ್ದೀನಿ. ಈ ಸಂಸ್ಥೆಯವರು ನಿಶಾಮುಕ್ತ ಸಮಾಜವನ್ನಾಗಿಸ್ಬೇಕು, ಈ ದೇಶನ ನಿಶಾ ಮುಕ್ತ ಭಾರತವನ್ನಾಗಿಸ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಕೆಲವೊಂದು ಸಂಸ್ಥೆಗಳು ತಲೆ ಎತ್ತಿವೆ. ಅಂಥ ಸಂಸ್ಥೆಗಳಿಗೆ ನಾನು ಕೈ ಜೋಡಿಸ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡೇ ಈ ವಿಡಿಯೋ ಮಾಡಿದ್ದು. ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಿಳಾಸ, ಫೋನ್ ನಂಬರ್ ಹಾಕಿರ್ತೀನಿ. ದಯವಿಟ್ಟು ಅಂಥವ್ರು ಯಾರಾದರೂ ಇದ್ದರೆ ಗುರುತಿಸಿ. ಎಷ್ಟೋ ಜನ ನೋಡಿ ತಾವಾಗ ತಾವೇ ಬಿಟ್ಬಿಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಹೋಗಿ ಆ ಸಂಸ್ಥೆಗೆ ಸೇರಿ ಅಲ್ಲಿ ಯೋಗ, ಧ್ಯಾನ ಎಲ್ಲ ಮಾಡಿಸ್ತಾರೆ. ಅವ್ರಿಗೆ ಊಟ, ವಸತಿ ಸೌಲಭ್ಯ ಕೂಡ ಇದೆ. ಅವರು ಸಂಪೂರ್ಣವಾಗಿ ಎಲ್ಲವನ್ನೂ ಬಿಟ್ಟು ಹೊಸ ಮನುಷ್ಯರಾಗಿ ಹೊಸ ಬಾಳ್ವೆ ನಡೆಸೋ ಹಾಗೆ ಅವರು ಮಾಡ್ತಾರೆ. ಅಂಥ ಒಂದು ಸಂಸ್ಥೆ ನಿಜವಾಗ್ಲೂ ಹ್ಯಾಟ್ಸಪ್ ಹೇಳಬೇಕು ಅವ್ರಿಗೆ. ಅಂಥ ಸಂಸ್ಥೆಗೆ ನೀವು ಯಾರಾದರೂ ಇದ್ದರೆ ಅಂಥವ್ರು ಸ್ವಇಚ್ಛೆಯಿಂದ ಹೋಗಿ ಸೇರಿಕೊಂಡು ಎಷ್ಟೋ ಜನ ಹೊಸ ಬೆಳಕನ್ನು ಕಂಡಿದ್ದಾರೆ, ಹೊಸ ಬಾಳಲ್ಲಿ ಕಾಲಿಟ್ಟಿದ್ದಾರೆ, ಹೊಸ ಜೀವನ ಮಾಡ್ತಾ ಇದ್ದಾರೆ. ನೀವು ಕೂಡ ಅಂಥವ್ರು ಯಾರಾದರೂ ಇದ್ದರೆ, ನಿಮ್ಮ ಕುಟುಂಬಸ್ಥರು ಯಾರಾದರೂ ಇದ್ದರೆ ಅಂಥವ್ರನ್ನ ಅಲ್ಲಿಗೆ ಸೇರಿಸಿ ಅವರ ಜೀವನನ ಉದ್ಧಾರ ಮಾಡಿ ನೀವು ಕೂಡ ಒಂದು ಅಳಿಲು ಸೇವೆ ಮಾಡಿದ ಹಾಗಾಗುತ್ತೆ ಅಂತ ಹೇಳ್ತಾ, ಯಾರಾದರೂ ಇದ್ದರೆ ಸೇರಿಸಿ ಅವ್ರಿಗೆ ಒಳ್ಳೇದಾಗಲಿ. ನಿಮ್ಮ ಕುಟುಂಬಗಳಲ್ಲೇ ಯಾರಾದರೂ ಇದ್ದರೆ ಜವಾಬ್ದಾರಿ ತಗೊಂಡು ಅವ್ರಿಗೆ ಈ ಸಂಸ್ಥೆಗೆ ಬಂದು ಸೇರೋದಕ್ಕೆ ಹೆಲ್ಪ್ ಮಾಡಿ ಅಂತ ಹೇಳ್ತಾ, ನನ್ನೆಲ್ಲ ಆತ್ಮೀಯರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನನ್ನ ಮರಿಬೇಡಿ, ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಿಳಾಸ ಮತ್ತು ಅವರ ಒಂದು ದೂರವಾಣಿ ಸಂಖ್ಯೆಯನ್ನು ಹಾಕಿರ್ತೀನಿ. ದಯವಿಟ್ಟು ಅಲ್ಲಿಗೆ ಹೋಗಿ ಭೇಟಿ ಮಾಡಿ. ಅವರು ಹೆಚ್ಚಿನ ಮಾಹಿತಿಗಾಗಿ ಅವರ ದೂರವಾಣಿ ಸಂಪರ್ಕದಲ್ಲಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ, ನನ್ನ ಪ್ರೀತಿಯ ವೀಕ್ಷಕರೇ, ನನ್ನ ಆತ್ಮೀಯರೇ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.